ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಮೊಮೋಸ್ ಮಾಡ್ತಾಯಿದ್ದೀನಿ. ಹಾಗಾದರೆ ಬನ್ನಿ ಇದು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಎಲ್ಲ ತರಕಾರಿಗಳನ್ನ ತೊಗೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ನೀವು ಮನೇಲಿರ್ತಕ್ಕಂಥ ಬೇಕಾದ ತರಕಾರಿಗಳನ್ನ ತೊಗೋಬೋದು. ನಾನಿಲ್ಲಿ ಗಜ್ರಿ, ಟೊಮಾಟೆ ಹಣ್ಣು, ಕ್ಯಾಪ್ಸಿಕಮ್ಮು, ಹಾಗೆ ಒಂದು ಸ್ವಲ್ಪ ಕ್ಯಾಬೇಜ ಎಲ್ಲನೂ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಹಾಗೆ ಎಲ್ಲ ಕಾಯಿಪಲ್ಯಗಳನ್ನು ಸಣ್ಣದಾಗಿ ಹೆಚ್ಕೋಬೇಕು, ಎಷ್ಟು ಸಾಧ್ಯನೋ ಅಷ್ಟು ಸಣ್ಣದಾಗಿ ಹೆಚ್ಕೋಬೇಕು. ಯಾಕಂದರೆ ನಾವು ಮೋದಕ್ ಮಾಡ್ತೀವಲ್ವ, ಅದೇ ಪ್ರೊಸೆಸಲ್ಲೇ ಮಾಡ್ತಾಯಿರೋದು. ನಾನು ಕೂಡ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಬಟ್ ಹೊರಗಡೆಯಿಂದ ತೊಗೊಂಡು ಬಂದು ಸಾಕಷ್ಟು ಸಲ ತಿಂದಿದ್ದೀವಿ, ಬಟ್ ಅಷ್ಟೊಂದು ರುಚಿಯಾಗಿರಲಿಲ್ಲ. ಹಾಗಾಗಿ ನಾನು ಮನೆಯಲ್ಲೇ ಮಾಡಬೇಕು ಮಕ್ಕಳಿಗೋಸ್ಕರ ಅಂತ ಮನೆಯಲ್ಲೇ ಮಾಡ್ತಾಯಿದ್ದೀನಿ. ನೋಡಿ, ಮೊದಲನೇದಾಗಿ ಆ ಮೊಮೋಸಿಗೆ ಬೇಕಾಗಿರ್ತಕ್ಕಂಥ ಒಂದು ಚಟ್ನಿನ ಮಾಡ್ಕೋಬೇಕು. ಹಾಗಾಗಿ ನಾನಿಲ್ಲಿ ಮೂರು ಟೊಮಾಟೆ ಹಣ್ಣನ್ನು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳ್ಕೊಂಡು ಕಟ್ ಮಾಡಿಕೊಂಡು, ದೊಡ್ಡ ಸೈಜೇನೆ, ಪೂರ ಸಣ್ಣದಾಗೇನಲ್ಲ, ಮೀಡಿಯಮ್ ಸೈಜನ್ನು ಕಟ್ ಮಾಡಿಕೊಂಡು, ಒಳಗಡೆ ಕಟ್ ಮಾಡೋದ್ರಿಂದ ಟೊಮಾಟೆ ಹಣ್ಣಲ್ಲಿ ಕೂಡ ಕೆಲವೊಂದು ಸಲ ಬಾಲುಳ ಅಂತ ಕೀಡೆಗಳಾಗಿರ್ತಾವೆ. ಹಾಗಾಗಿ ಸ್ವಲ್ಪ ಕಟ್ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಯಾವುದರಲ್ಲಿ ಹುಳ ಇದೆ ಏನು ಅಂತ ಗೊತ್ತಾಗುತ್ತೆ. ಹಾಗಾಗಿ ಕಟ್ ಮಾಡ್ಕೋಬೇಕು. ಹಾಗೆ ಒಂದು ಪಾತ್ರೆಯಲ್ಲಿ ಒಂದು ಗ್ಲಾಸಷ್ಟು ನೀರನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಈಗ ಮೂರು ಒಣ ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ತೊಳಿಬೇಕು, ಯಾಕಂದರೆ ಧೂಳು, ಈ ಮೆಣಸಿನ್ಕಾಯಿ ಒಣಗಿಸೋ ಒಂದು ಪ್ರೊಸೆಸ್ ಬಿಸಿಲಲ್ಲಿ ಇರುತ್ತಲ್ವ, ಹಾಗಾಗಿ ಧೂಳಿನಂಶ ಜಾಸ್ತಿ ಇರುತ್ತೆ. ಅದನ್ನು ಕೂಡ ತೊಳ್ಕೊಂಡಿದ್ದೀನಿ. ಹಾಗೆ ಕಟ್ ಮಾಡಿ ಇಟ್ಕೊಂಡಿದ್ವಲ್ವ ಟೊಮಾಟೆ ಹಣ್ಣನ್ನು, ಅದೇ ನೀರಿಗೆ ಹಾಕೋತಾ ಇದ್ದೀನಿ. ಹಾಗೆ ಒಂದು ಮೂರಿಂದ ನಾಲ್ಕಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡು ಇದನ್ನು ಒಂದು ಸೈಡ್ ಕುದಿಯೋದಕ್ಕೆ ಇಟ್ಕೊಂಡ್ಬಿಡೋಣ. ಹಾಗೆ ಮತ್ತೊಂದು ಸೈಡು ನಾನೇನೆಲ್ಲ ತರಕಾರಿ ಹೇಳಿದ್ನಲ್ವ ಇವಾಗ, ಗಜ್ರಿ, ಕೆಲವು ಜನ ಮಕ್ಕಳು ಗಜ್ರಿ ತಿನ್ನೋದೇ ಇಲ್ಲ. ನಿಜವಾಗ್ಲೂ ಗಜ್ರಿ ತಿನ್ನಲೇಬೇಕು, ಇದರದೇ ಆದ ಇದರಲ್ಲಿ ಸಾಕಷ್ಟು ಅಂಶಗಳಿದಾವೆ. ಹಾಗಾಗಿ ಗಜ್ರಿ, ಹಾಗೆ ಇಲ್ಲಿ ದಪ್ಪ ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ ಅಂತ ಏನು ಹೇಳ್ತೀವಲ್ಲ, ದೊಣ್ಣೆ ಮೆಣಸಿನ್ಕಾಯಿ ಅಂತ, ಆ ದೊಣ್ಣೆ ಮೆಣಸಿನ್ಕಾಯಿನೂ ಕಟ್ ಮಾಡಿ ನೋಡ್ಕೋಬೇಕು ಸ್ನೇಹಿತರೆ. ಅದ್ರ ಒಳಗಡೆ ಕೂಡ ಹುಳಗಳೇ ಇರ್ತಾವೆ. ಹಾಗಾಗಿ ಅದನ್ನು ಕೂಡ ಎಲ್ಲ ಚೆನ್ನಾಗಿ ತೊಳ್ಕೊಂಡು ತೊಗೋತಾ ಇದ್ದೀನಿ. ಹಾಗೆ ಇಲ್ಲಿ ಅದಕ್ಕೆ ದಪ್ಪ ಮೆಣಸಿನ್ಕಾಯಿ ತೊಗೊಂಡಿರೋದ್ರಿಂದ ಹಸಿ ಮೆಣಸಿನ್ಕಾಯಿ ಕೂಡ ಅಷ್ಟು ಖಾರ ಬೇಕಾಗೋದಿಲ್ಲ. ಹಾಗಾಗಿ ನೀವು ಖಾರ ಎಷ್ಟು ಪ್ರಮಾಣ ತಿಂತೀರಿ ಅದನ್ನ ನೋಡಿ ತೊಗೋಬೇಕು. ನಾನಿಲ್ಲಿ ಒಂದು ನಾಲ್ಕರಷ್ಟು ಹಸಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಗಜ್ರಿನ ಮೇಲಿಂದೆಲ್ಲ ತಗೊಂಡೆ, ಹಾಗೆ ದೊಣ್ಣೆ ಮೆಣಸಿನ್ಕಾಯಿ ಕೂಡ ಕಟ್ ಮಾಡಿಕೊಂಡು ಒಳಗಡೆ ನೋಡಿದೆ. ಹಾಗೆ ಇಲ್ಲಿ ಒಂದು ದೊಡ್ಡ ಸೈಜಿಂದು ಒಂದು ಕ್ಯಾಬೇಜ್ ತೊಗೊಂಡಿದ್ದೀನಿ. ಅಷ್ಟು ಹಾಕ್ತಾಯಿಲ್ಲ, ಅದರಲ್ಲಿ ಒಂದು ಅರ್ಧ ಭಾಗನ ಮಾತ್ರ ನಾನಿಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಇದು ಅಷ್ಟೇ ಮ್ಯಾಗಿನ ಲೇಯರ್ನ ಒಂದೆರಡು ಲೇಯರನ್ನು ಫಸ್ಟ್ ಒಂದೇ ಲೇಯರ್ ತೆಗಿಬೇಡಿ, ಒಂದು ಎರಡು ಮೂರು ಲೇಯರ್ನ ತಗೊಂಬಿಡಿ ಸ್ನೇಹಿತರೆ. ಯಾಕಂದರೆ ಇದು ಕೂಡ ಯಾವುದ್ಯಾವುದೋ ನೀರಲ್ಲಿ ಬೆಳೆದು ಬಿಟ್ಟಿರುತ್ತೆ. ಹಾಗಾಗಿ ಇದನ್ನು ಕೂಡ ಚೆನ್ನಾಗಿ ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಹಾಗೆ ನಾನಿಲ್ಲಿ ಅರ್ಧ ಕ್ಯಾಬೇಜಷ್ಟನ್ನು ತೊಗೋತಾ ಇದ್ದೀನಿ.
ಇನ್ನೂ ಬೇಕಾದರೆ ನೀವು ಬೀನ್ಸ್ ಹಾಕೋಬೋದು, ಬೇರೆ ಥರದ ಬದನೆಕಾಯಿ ಹಾಕೋಬೋದು, ಬೇರೆ ಥರದ ಎಲ್ಲ ತರಕಾರಿಗಳನ್ನು ಇದರಲ್ಲಿ ಆ್ಯಡ್ ಮಾಡ್ಬೋದು. ಬಟ್ ನಾನಿಲ್ಲಿ ಕೇವಲ ಒಂದು ನಾಲ್ಕು ತರಕಾರಿಯನ್ನು ತೊಗೊಂಡಿದ್ದೀನಿ. ಹಾಗೆ ನೋಡಿ ಇಲ್ಲಿ ಚೆನ್ನಾಗಿ ಟೊಮಾಟೊ ಹಣ್ಣು ಕುದೀತಾ ಇದೆ. ಕುದ್ದಿದೆ ಇಲ್ಲೋ ಅಂತ ಒಂದು ಸಲ ನೋಡ್ಕೋಬೇಕು. ಮೆತ್ತಗಾದರೆ ಇನ್ನೂ ಕುದಿಬೇಕು, ಇನ್ನೂ ಸ್ವಲ್ಪ ಮೆತ್ತಗೆ ಆಗಬೇಕದು. ಓಕೆ, ನಾನಿಲ್ಲಿ ಸಣ್ಣದಾಗಿ ಎಲ್ಲ ತರಕಾರಿಗಳನ್ನು ಇವಾಗ ಕಟ್ ಮಾಡ್ಕೋತಾ ಇದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ನಿಮಗೆ ಕಟ್ ಮಾಡ್ಕೊಳ್ಳೋಕೆ ಚಾಕುಯಿಂದ ಬರಲಿಲ್ಲ ಅಂತಂದರೆ ಚಾಪರ್ ಇರುತ್ತಲ್ವ, ಆ ಒಂದು ಸಹಾಯದಿಂದ ಕೂಡ ಸಣ್ಣದಾಗಿ ಅದು ಕಟ್ ಮಾಡ್ಕೋಬೇಕು ಸ್ನೇಹಿತರೆ. ಇಲ್ಲಿ ನೋಡಿ ಆಲ್ರೆಡಿ ಎಲ್ಲ ಸಣ್ಣ ಮೆತ್ತಗಾಗಿ ಕುದ್ದಿದೆ ಟೊಮಾಟೆ ಹಣ್ಣು, ಮೆಣಸಿನ್ಕಾಯಿ. ಇವಾಗ ಇದನ್ನು ಗ್ಯಾಸ್ ಆರಿಸ್ಕೊಂಡ್ಬಿಡೋಣ. ಅದು ಒಂದು ಸ್ವಲ್ಪ ತಣ್ಣಗಾಗಲಿ. ಅಷ್ಟರೊಳಗೆ ನಾವು ಎಲ್ಲ ತ ತರಕಾರಿಗಳನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಮೆಣಸಿನ್ಕಾಯಿ ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ಅದು ಡೈರೆಕ್ಟಾಗಿ ಬಾಯಿಗೆ ಬಂದಾಗ ಖಾರ ಹತ್ತಬಾರ್ದು. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಪೂರ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಹಾಗೆ ನಾನಿಲ್ಲಿ ದೊಡ್ಡ ಮೆಣಸಿನ್ಕಾಯಿ ಅಂತ ಏನು ಹೇಳ್ತೀವಿ ಕ್ಯಾಪ್ಸಿಕಮ್ಮು, ಅದನ್ನು ಕೂಡ ಅಷ್ಟೇ ಪೂರ ಸಣ್ಣದಾಗಿ ನೋಡ್ತಾ ಇದ್ದೀರಲ್ವ, ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಗಜ್ರಿನ ಈ ಚಾಕುದಿಂದ ನಾವು ಕಟ್ ಮಾಡೋಕ್ಕೆ ಎಷ್ಟೇ ಸಾಧ್ಯ ಆದರೂ ಅಷ್ಟು ಸಣ್ಣದಾಗಿ ಆಗೋದಿಲ್ಲ. ಹಾಗಾಗಿ ನಾನು ಹಿಂದೆ ಮತ್ತು ಮುಂದೆ ತಗೊಂಡು ಈ ಹೆರ್ಜು ಮಣೆಯಿಂದ ಈ ಥರದ ತರಕಾರಿನ ಗಟ್ಟಿಯಾಗಿರುತ್ತಲ್ವ ಸ್ನೇಹಿತರೆ, ಹಾಗಾಗಿ ಇದನ್ನು ಹೇರ್ಕೋತಾ ಇದ್ದೀನಿ. ಇಲ್ಲಿ ಎರಡು ಗಜ್ರಿನ ತೊಗೊಂಡಿದ್ದೀನಿ ನಾನು, ಅರ್ಧ ಕ್ಯಾಬೇಜು, ಎರಡು ಕ್ಯಾಪ್ಸಿಕಮ್ಮು, ಹಾಗೆ ಒಂದು ನಾಲ್ಕು ಮೆಣಸಿನ್ಕಾಯಿ. ಈಗೆಲ್ಲ ತರಕಾರಿಗಳನ್ನು ಒಂದು ಸೈಡು ಹೆಚ್ಚಿ ಇಟ್ಕೋತಾ ಇದ್ದೀನಿ. ಇದು ಒಂದು ರೀತಿ ಮಾಡೋದು ನಂಗೆ ತುಂಬಾ ಚಲೋ ಅನ್ನಿಸ್ತೆ. ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲರ ಮನೆಗೂ ಮಕ್ಕಳು ಕಾಯಿಪಲ್ಲೆ ತಿನ್ನೋಕೆ ಕಿರಿಕಿರಿ ತೆಗಿತಾ ಇರ್ತಾರೆ. ಈ ರೀತಿ ಮಾಡಿಕೊಟ್ರೆ ಆಲ್ಮೋಸ್ಟ್ ಎಲ್ಲ ತರಕಾರಿಗಳನ್ನು ಹೊಟ್ಟೆ ಒಳಗೆ ಹೋಗ್ಬೋದು. ಹಾಗೆ ನಾನು ನೋಡಿ ಇಲ್ಲಿ ಅಲ್ಲ ಮತ್ತು ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಯಾಕಂದರೆ ಚಟ್ನಿ ಮಾಡೋದಕ್ಕೂ ಬೇಕು, ಈ ಒಂದು ನಾವು ಒಳಗೆ ತುಂಬೋದಕ್ಕೆ ಏನದನ್ನು ರೆಡಿ ಮಾಡ್ತೀವಲ್ವ ಅದಕ್ಕೂ ಕೂಡ ಬೇಕು, ಅಂದರೆ ಪಲ್ಯ ಮಾಡೋದಕ್ಕೂ ಬೇಕು. ಹಾಗಾಗಿ ಒಟ್ಟಿಗೆ ಇದನ್ನ ಎರಡನ್ನೂ ನಾನಿಲ್ಲಿ ಸಣ್ಣದಾಗಿ ಜಜ್ಕೋತಾ ಇದ್ದೀನಿ. ಪೂರ ಸಾಫ್ಟಾಗೇನೂ ಇಲ್ಲ, ಪೂರ ರಫ್ ಆಗಿಯೂ ಇಲ್ಲ, ಮೀಡಿಯಮ್ ಆಗಿ. ಅದರಲ್ಲಿ ಎರಡು ಭಾಗ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಚಟ್ನಿಗೂ ಬೇಕು, ಪಲ್ಯ ಮಾಡಿ ಒಳಗೇನು ಫಿಲ್ ಮಾಡ್ತೀವಲ್ವ, ತುಂಬ್ತೀವಿ, ಹಾಗಾಗಿ ಎರಡು ಭಾಗ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಬೌಲ್ಕಿಂತ ಸ್ವಲ್ಪ ಜಾಸ್ತಿ ಮೈದಾ ಹಿಟ್ಟನ್ನು ತೊಗೋತಾ ಇದ್ದೀನಿ. ಕ್ವಾಂಟಿಟಿ ಅಂದರೆ ನಾವು ನಾಲ್ಕು ಜನಕ್ಕೆ ಆಗುವಷ್ಟು ಮಾಡೋಣ ಅಂತ ಅಂದ್ಕೊಂಡು ತೊಗೋತಾ ಇದ್ದೀನಿ. ಬಟ್ ಅದು ಇನ್ನೂ ಜಾಸ್ತಿನೇ ಆಗುತ್ತೆ ಅನಿಸುತ್ತೆ, ನೋಡೋಣ. ಕ ಮಾಡೋ ಮುಂದೆ ಯಾವಾಗಲೂ ಜಾಸ್ತಿ ಮಾಡೋದೇ ಚಲೋ ಅಲ್ವಾ. ಕಡಿಮೆ ಹಿಟ್ಟು ನಾದ್ಕೊಂಡು ಮತ್ತೆ ಹಿಟ್ಟು ನಾದೋದು ಪ್ರೊಸೆಸ್ ಲಾಂಗ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ನಾನಿಲ್ಲಿ ಒಂದು ಬಾಟ್ಲಷ್ಟು, ಸೊ ಅದ್ರ ಮೇಲೆ ಒಂದು ಸ್ವಲ್ಪ ಹಿಟ್ಟನ್ನು ತೊಗೋತಾ ಇದ್ದೀನಿ. ನಾವು ನಾರ್ಮಲ್ ಚಪಾತಿ ಹಿಟ್ಟು ಯಾವ ರೀತಿ ನಾದ್ಕೋತೀವಿ ಗಟ್ಟಿಯಾಗಿ, ಅದೇ ರೀತಿನ ನಾನಿಲ್ಲಿ ಹಿಟ್ಟನ್ನು ನಾದ್ಕೋತಾ ಇದ್ದೀನಿ. ಈ ಹಿಟ್ಟಿಗೆ ನಾನಿಲ್ಲಿ ಉಪ್ಪು ಆಗಲಿ ಎಣ್ಣೆ ಆಗಲಿ ಏನೂ ಹಾಕ್ತಾಯಿಲ್ಲ, ಡೈರೆಕ್ಟ್ ನಾರ್ಮಲ್ ಹಾಗೇ ಹಿಟ್ಟನ್ನು ಗಟ್ಟಿಯಾಗಿ ಚೆನ್ನಾಗಿ ಮಿದ್ಕೋತಾ ಇದ್ದೀನಿ.
ಇದು ಮೈದಾ ಹಿಟ್ಟನ್ನೇ ಮಾಡಬೇಕು ಅಂತ ಏನಿಲ್ಲ, ಗೋಧಿ ಹಿಟ್ಟಿಂದನೂ ಕೂಡ ಮಾಡ್ಬೋದು ಸ್ನೇಹಿತರೆ. ಬಟ್ ನಾನು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಟೇಸ್ಟು ಮೈದಾ ಹಿಟ್ಟಿಂದ ಹೊರಗಡೆ ಸಿಗಬೇಕಾದ್ರೆ ಈ ಮೈದಾ ಹಿಟ್ಟಿಂದಲೇ ಇರುತ್ತೆ. ಮಕ್ಕಳಿಗೆ ಇದೊಂದು ಈ ಸಲ ಮಾಡಿದಾಗ ಮೈದಾ ಹಿಟ್ಟಿಂದ ಮಾಡಿಕೊಡ್ತೀನಿ, ನೆಕ್ಸ್ಟ್ ಟೈಮ್ ಮಾಡಿದಾಗ ಗೋಧಿ ಹಿಟ್ಟಿಂದೇ ಮಾಡ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಮೈದಾ ಹಿಟ್ಟಲ್ಲೇ ಮಾಡ್ತಾಯಿದ್ದೀನಿ. ಓಕೆ, ಇದು ಇವಾಗ ಪೂರ ತಣ್ಣಗಾಗಿ ಆರಿದೆ ಸ್ನೇಹಿತರೆ. ನೀರನ್ನು ಬಿಟ್ಟು ಇಲ್ಲಿ ಏನು ನಾವು ಕುದಿಸ್ಕೊಂಡಿದ್ದೀವಲ್ಲ ಒಣ ಮೆಣಸಿನ್ಕಾಯಿ, ಟೊಮಾಟೆ ಹಣ್ಣು, ಉಳ್ಳ ಬೆಳ್ಳುಳ್ಳಿ, ಸಾರಿ ಬೆಳ್ಳುಳ್ಳಿ, ಇವನ್ನಷ್ಟು ನಾನಿಲ್ಲಿ ಮಿಕ್ಸರ್ ಮಾಡ್ಕೊಂಡು ಬರ್ತೀನಿ. ಈ ನೀರನ್ನು ಚೆಲ್ಲೋ ಹಾಗಿಲ್ಲ, ಈ ನೀರು ಮತ್ತೆ ಬೇಕಾಗುತ್ತೆ ನಿಮಗೆ. ಕುದಿದಂಥ ನೇನೆ ನೀರೇನು ಇರುತ್ತಲ್ವ ಅದು ಬೇಕಾಗುತ್ತೆ. ಈಗ ನೀವು ಮಿಕ್ಸರಿಗೆ ಮಾತ್ರ ನೀರು ಹಾಕ್ಲಿಕ್ಕೆ ಹೋಗಬೇಡಿ, ಯಾಕಂದ್ರೆ ಟೊಮಾಟೆಯಲ್ಲಿ ನೀರಿನ ಅಂಶ ಇರೋದ್ರಿಂದ. ಈಗ ಇದಷ್ಟನ್ನೇ ನೀವು ರುಬ್ಕೊಂಡು ಬನ್ನಿ. ಅದರದ್ದೇ ಒಂದು ಸ್ವಲ್ಪ ಬೇಕಿದ್ದರೆ ಒಂದು ಹನಿನ ಹಾಕ್ಕೊಂಡು ನೋಡ್ಕೋಬೋದು, ಬೇಕಂದ್ರೆ ನೀರು ಹಾಕೋ ಅವಶ್ಯಕತೆ ಮಾತ್ರ ಇರೋದಿಲ್ಲ. ಓಕೆ, ನೋಡಿ ಕಲರ್ ಎಷ್ಟು ನೈಸ್ ಬಂದಿದೆ ಅಲ್ವಾ, ರೆಡ್ ಕಲರಾಗಿ ಬಂದಿದೆ. ಇಲ್ಲಿ ಒಂದು ಪ್ಯಾನ್ ಇಟ್ಕೊಂಡೆ, ಪಾತ್ರೆ ಇಟ್ಕೊಂಡೆ. ಈ ಪಾತ್ರೆಗೆ ನಾನು ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಡೈರೆಕ್ಟಾಗಿ ಏನು ಬೆಳ್ಳುಳ್ಳಿ ಅಲ್ಲ ಜಜ್ಜಿಟ್ಕೊಂಡಿದ್ನಲ್ವ ಅದನ್ನು ಇಲ್ಲಿ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೇ ಒಂದು ಸ್ವಲ್ಪ ಕೊತ್ತಂಬರಿ ಕೂಡ ಸೇರಿಸ್ತಾ ಇದ್ದೀನಿ, ಯಾಕಂದರೆ ಕೊತ್ತಂಬರಿ ಸ್ವಲ್ಪ ಒಗ್ಗರಣೆಯಲ್ಲಿ ಬಿದ್ದರೆ ಅದರದ್ದೊಂದು ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಬೆಳ್ಳುಳ್ಳಿ ಎಲ್ಲ ಫ್ರೈ ಆದ ತಕ್ಷಣ ಏನು ಮಿಕ್ಸರಲ್ಲಿ ನಾವು ಟೊಮಾಟಿ ಇದೆಲ್ಲ ರುಬ್ಕೊಂಡಿದ್ದೀವಲ್ವ, ಟೊಮಾಟೆ ಹಣ್ಣು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಅದನ್ನೆಲ್ಲನೂ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ ಸ್ನೇಹಿತರೆ. ಕಲರ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಮಾಡೋದು ಕೂಡ ಸಿಂಪಲ್ ಇದು ಚಟ್ನಿ ಮಾಡೋದು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡಿ ಹಾಕ್ಕೊಳ್ಳಿ ಸ್ನೇಹಿತರೆ. ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ಹಾಕ್ಕೊಳ್ಳಿ, ಯಾಕಂದರೆ ಜಾಸ್ತಿ ಉಪ್ಪು ಹಾಕ್ಬಿಟ್ರೆ ಮತ್ತೆ ಮಾಡೋದಕ್ಕೆ ಬರೋದಿಲ್ಲ. ಕಡಿಮೆ ಉಪ್ಪಿನ ಅಂಶ ಇದ್ದರೆ ನಾವು ಮತ್ತೆ ಉಪ್ಪನ್ನು ಬೇಕಂದರೆ ಸೇರಿಸ್ಕೋಬೋದು. ಹಾಗಾಗಿ ಉಪ್ಪಿನ ಪ್ರಮಾಣ ಕಡಿಮೆ ಇರಲಿ. ಅರ್ಧ ಸ್ಪೂನ್ಕಿನ ಅರ್ಧ ಸ್ಪೂನಷ್ಟು, ಒನ್ ಫೋರ್ತ್ ಅಂತ ಹೇಳ್ತೀವಲ್ವ, ಅಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾಕಂದರೆ ಒಂದು ಸ್ವಲ್ಪ ಬೆಲ್ಲನ ಅಥವಾ ಸಕ್ಕರೆನ ಸೇರಿಸೋದ್ರಿಂದ ಅದು ಹುಳಿ ಮತ್ತು ಉಪ್ಪಿನಂಶ ಅದು ಕರೆಕ್ಟಾಗಿ ಬರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ಇವಾಗಿದು ಚೆನ್ನಾಗಿ ಕುದಿಬೇಕು. ಇದು ಎಷ್ಟು ಚೆನ್ನಾಗಿ ಕುದೀತದಲ್ವ ಅಷ್ಟು ಚೆನ್ನಾಗಿ ಅದು ಚಟ್ನಿ ತುಂಬ ರುಚಿಯಾಗಿರುತ್ತೆ. ಈ ಚಟ್ನಿನ ನೀವು ಇಡ್ಲಿ ಜೊತೆ ತಿನ್ಬೋದು ಅಥವಾ ದೋಸೆಗೆ ಹಚ್ಬೋದು, ಒಂದು ಹದಿನೈದು ದಿನದ ತನಕ ಇಟ್ಕೋಬೋದು ಸ್ನೇಹಿತರೆ. ಹಾಗೆ ಚಟ್ನಿ ರೆಡಿಯಾಗಿ ಹೋಯಿತು. ಮತ್ತೊಂದು ಪಾತ್ರೆ ತೊಗೊಂಡಿದ್ದೀನಿ. ಆ ಪಾತ್ರೆಗೆ ನೋಡಿ ಎಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಕೇವಲ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಒಂದು ಸ್ಪೂನಷ್ಟು ಎಣ್ಣೆ ಇದೆ. ಡೈರೆಕ್ಟಾಗಿ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಅಲ್ಲ ಬೆಳ್ಳುಳ್ಳಿ ಒಂದು ಭಾಗನ ತೆಗೆದಿಟ್ಕೊಂಡಿದ್ನಿ ಅಲ್ವ, ಆ ಒಂದು ಬ ಅಲ್ಲ ಬೆಳ್ಳುಳ್ಳಿನ ಇಲ್ಲಿ ಸೇರಿಸ್ತಾ ಇದ್ದೀನಿ. ಇದು ಪೇಸ್ಟ್ ಅಂದರೆ ಪೂರ ಪೇಸ್ಟ್ ಇಲ್ಲ, ಅವಳ ಚೋಳ ಅಂತ ಹೇಳ್ತೀವಲ್ಲ ಆ ರೀತಿ ಇದೆ. ಅದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಸಣ್ಣದಾಗಿ ಏನೆಲ್ಲ ತರಕಾರಿಗಳನ್ನು ನಾನು ಹೆಚ್ಚಿಟ್ಕೊಂಡಿದ್ದೆ ಎಲ್ಲ ತರಕಾರಿಗಳನ್ನು ಒಟ್ಟಿಗೆ ಸೇರಿಸ್ತಾ ಇದ್ದೀನಿ. ಇದನ್ನು ಕೈ ಬಿಡದೆ ಚೆನ್ನಾಗಿ ಒಂದು ಸ್ವಲ್ಪ ನೀರಿನ ಅಂಶ ಜಾಸ್ತಿ ಇರುತ್ತೆ ಈ ಕ್ಯಾಬೇಜ್ ಅಂಶದಲ್ಲಿ, ಹಾಗಾಗಿ ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಸ್ವಲ್ಪ ಡ್ರೈ ಆಗುವವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು ಸ್ನೇಹಿತರೆ. ನೋಡಿ, ಇದಕ್ಕೆ ಕಾಳು ಮೆಣಸು ಪೌಡ್ರು ಅಂದರೆ ಈಗ ಪೆಪ್ಪರ್ ಪೌಡ್ರು ಅಂತ ಏನು ಹೇಳ್ತೀವಲ್ವ, ಈ ಒಂದು ಪೆಪ್ಪರ್ ಪೌಡರ್ನ ನಾನು ಮನೆಯಲ್ಲೇ ಪ್ರಿಪೇರ್ ಮಾಡ್ತೀನಿ. ತುಂಬಾ ಬೆಸ್ಟು. ತಂದು ತೊಗೊಂಡು ಬಂದು ಮಿಕ್ಸರ್ಗೆ ಹಾಕ್ಕೊಂಡ್ಬಿಟ್ರೆ ನಿಮ್ಮ ಮನೆಯಲ್ಲಿ ಮೆಣಸಿನ ಪೌಡರ್, ಕಾಳು ಮೆಣಸು ಅಂತ ಏನು ಹೇಳ್ತೀವಿ ಅದು ರೆಡಿ ಆಗಿಬಿಡುತ್ತೆ. ಕೇವಲ ಇದಕ್ಕೆ ಉಪ್ಪು ಮತ್ತು ಒಂದು ಸ್ಪೂನಷ್ಟು ಕಾಳು ಮೆಣಸು ಪೌಡರ್ನ ಹಾಕ್ಕೊಂಡು ಫ್ರೈ ಮಾಡಿಬಿಟ್ರೆ ಆಯಿತು. ಫ್ಲೇವರ್ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿತ್ತು ಮನ್ಯಾಗ ಸ್ಮೆಲ್ಲು. ನನ್ನ ಅಕ್ಕನ ಮಗ, ನನ್ನ ಮಗಳು ಬಂದು ಬಂದು ನೋಡ್ತಾಯಿದ್ರು, ಮಮ್ಮಿ ಯಾವಾಗ ರೆಡಿ ಮಾಡಿಕೊಡ್ತಾಳ ಅಂತ. ಬಟ್ ಮಾಡೋದಕ್ಕೆ ಮಾತ್ರ ಖಂಡಿತವಾಗಿ ನಿಮಗೆ ಟೈಮು ಫಾರ್ಟಿ ಫೈವ್ ಮಿನಿಟ್ಸ್ ಬೇಕೇ ಬೇಕು, ಅರ್ಧ ಗಂಟೆಗಿಂತ ಜಾಸ್ತಿ ಟೈಮ್ ಬೇಕು ಸ್ನೇಹಿತರೆ. ಓಕೆ, ಫೈನಲ್ಲಾಗಿ ನಂದು ಒಂದು ಒಳಗೆ ತುಂಬುವಂಥ ಒಂದೇನು ಪಲ್ಯ ಇತ್ತಲ್ಲ ರೆಡಿ, ಅದು ಈಗ ಮೊಮೋಸ್ಗೆ ಬೇಕಾಗಿರ್ತಕ್ಕಂಥ ಮೇನ್ ಇಂಗ್ರೀಡಿಯೆಂಟ್ಸ್ ಇದು ಏನಿತ್ತಲ್ವ ರೆಡಿ ಆಗೋಯ್ತು ಸ್ನೇಹಿತರೆ. ಇದನ್ನ ಇವಾಗ ಒಂದು ಸ್ವಲ್ಪ ಸೈಡ್ಗೆ ಆರಕ್ಕಿಟ್ಟಿದ್ದೀನಿ. ಹಾಗೆ ನನ್ನ ಇಡ್ಲಿ ಮಾಡ್ತಕ್ಕಂಥ ಒಂದು ಇಡ್ಲಿ ಪಾತ್ರೆನ ತೊಗೊಂಡಿದ್ದೀನಿ. ಅದಕ್ಕೆ ಚೆನ್ನಾಗಿ ಒಂದು ಸ್ವಲ್ಪನ ಎಣ್ಣೆನೇ ಸವರ್ಕೊತಾ ಇದ್ದೀನಿ. ಯಾಕಂದರೆ ಇದನ್ನು ನಾವು ನೀರಿನ ಆವಿಯಲ್ಲಿ ಬೇಯಿಸ್ಬೇಕಾಗತ್ತೆ. ನೀರಲ್ಲಿ ಕೂಡ ಬೇಯಿಸ್ತಾರೆ ಅಥವಾ ಡೀಪ್ ಫ್ರೈ ಕೂಡ ಮಾಡ್ತಾರೆ, ಬಟ್ ನಾನಿಲ್ಲಿ ಬೇಯಿಸ್ತಾ ಇದ್ದೀನಿ ಇದನ್ನು. ಓಕೆ, ನಾವು ಫಸ್ಟಿಗೆ ಇಲ್ಲಿ ನಾವು ಮೈದಾ ಹಿಟ್ಟನ್ನು ಚೆನ್ನಾಗಿ ನಾದಿಟ್ಕೊಂಡಿದ್ವಿ. ತುಂಬ ಚೆನ್ನಾಗಿ ಸಾಫ್ಟಾಗಿ ನೆನೆದಿದೆ. ಇವಾಗ ಇದನ್ನು ಇನ್ನೂ ಒಂದು ಸಲ ಚೆನ್ನಾಗಿ ಮಿದ್ಕೋತಾ ಇದ್ದೀನಿ. ನಮ್ಮದು ಒಂದು ಗ್ಯಾಸ್ ಕಟ್ಟಿ ಏನಿರುತ್ತಲ್ವ, ನಾ ಜಾಸ್ತಿ ಆಲ್ಮೋಸ್ಟ್ ನಾ ಎಲ್ಲ ಮಾಡೋದು ಕಟ್ಟಿ ಮೇಲೇ ಮಾಡ್ತೀನಿ. ಅದಕ್ಕೆ ಒಂದು ಸ್ವಲ್ಪ ತಳಕ್ಕೆ ಎಣ್ಣೆ ಹಚ್ಕೊಂಡು ಚೆನ್ನಾಗಿ ಮಿದ್ಕೋತಾ ಇದ್ದೀನಿ. ಒಂದೊಂದೇ ಸಣ್ಣದು ಮಾಡೋದಕ್ಕಿಂತ ದೊಡ್ಡದಾಗಿ ಒಂದು ದೊಡ್ಡ ಗಾತ್ರದ ಒಂದು ದೊಡ್ಡ ಸೈಜ್, ಒಂದು ಆಲೂಗಡ್ಡೆ ಸೈಜ್ ಬರುತ್ತಲ್ವ, ಅಷ್ಟು ಸೈಜದ್ದು ಒಂದು ಉಳ್ಳಿನ ತೊಗೊಂಡು ದೊಡ್ಡದಾಗಿ ಹೆಚ್ಕೊಂಡಿದ್ದೀನಿ. ಹಾಗೆ ನಿಮ್ಗೆ ಒಂದು ಮನೇಲಿರ್ತಕ್ಕಂಥ ಒಂದು ಬೌಲ್ ಇರುತ್ತಲ್ವ, ಆ ಒಂದು ಕಟೋರಿ, ಒಂದು ಬಟ್ಲ ಅಂತ ಏನು ಹೇಳ್ತೀವಿ, ಆ ಒಂದು ಬಟ್ಲ ಸಹಾಯದಿಂದ ಒಂದು ದೊಡ್ಡ ಚಪಾತಿಯಲ್ಲಿ ಏನಿಲ್ಲ ಅಂದರೂ ಒಂದು ನಾಲ್ಕರಿಂದ ಐದು ನಿಮಗೆ ಮೋದಕ್ ಅಂತ ನಾವೇನು ಮಾಡ್ತೀವಿ ಅದೇ ರೀತಿ ಮೊಮೋಸ್ ಮಾಡೋದಕ್ಕೂ ಕೂಡ ಈ ರೀತಿಯಾಗಿ ನಮ್ಗೆ ಒಂದು ರೌಂಡ್ ಪೂರಿ ಟೈಪು ರೆಡಿಯಾಗಿ ಸಿಗುತ್ತೆ. ಈ ರೀತಿ ಉಳಿದ ಒಂದು ಹಿಟ್ಟನ್ನು ನಾವು ತಕ್ಕೊಂಡು ಬಿಡ್ಬೋದು ಸ್ನೇಹಿತರೆ. ಈಗ ಒಂದೊಂದೇ ಒಂದೊಂದೇ ಈ ಸೈಜಿಂದ ಮಾಡೋಕೆ ಹೋದರೆ ತುಂಬ ಟೈಮ್ ತೊಗೊಳುತ್ತೆ. ಹಾಗಾಗಿ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ನಾವಲ್ಲಿ ಟೈಮನ್ನು ಉಳಿಸ್ಕೋಬೋದು. ಓಕೆ, ಇಷ್ಟು ರೆಡಿ ಆಯಿತು. ಈ ರೀತಿ ಎಲ್ಲನೂ ನೀವು ಮಾಡಿಟ್ಕೊಂಡು ಮಾಡ್ಕೊಂಡ್ಬಿಡ್ಬೋದು. ನಾನಿಲ್ಲಿ ನಿಮ್ಗೆ ತೋರಿಸೋ ಸಲುವಾಗಿ ಪಟ ಪಟ ಅಂತ ಮಾಡ್ತಾಯಿದ್ದೀನಿ.
ಇವಾಗ ನಾವು ಒಳಗೆ ಏನು ಫಿಲ್ ಮಾಡಬೇಕು ಅಂತ ಇಟ್ಕೊಂಡಿದ್ವಲ್ಲ, ಅದು ಸ್ವಲ್ಪ ಚೆನ್ನಾಗಿ ಆರಿದೆ ಸ್ನೇಹಿತರೆ. ಇವಾಗ ಇದನ್ನು ಎಲ್ಲ ನಾವು ಲಟ್ಟಿಸ್ಕೊಂಡಂಥ ಪ್ರತಿಯೊಂದು ಅದು ಏನು ಮೇನ್ ಬೇಸ್ ಇರುತ್ತಲ್ವ ಪುರಿ, ಅದಕ್ಕೆಲ್ಲನೂ ನಾನು ಒಂದು ಸ್ವಲ್ಪ ಒಂದೊಂದು ಸ್ವಲ್ಪ ಅಷ್ಟು ಸೇರಿಸ್ತಾ ಇದ್ದೀನಿ. ಮೋದಕನ ನಾವು ಯಾವ ರೀತಿ ಮಾಡ್ತೀವಿ, ಪುರಿ ಅಥವಾ ಇವಾಗ ಹೋಳಿಗೆ, ಆಲ್ಮೋಸ್ಟ್ ನಮ್ಮ ಉತ್ತರ ಕರ್ನಾಟಕದ ಮಹಿಳೆಯರಿಗಂತೂ ಇದು ಮಾಡೋದು ತುಂಬಾ ಈಸಿ ಆಗಿಬಿಡುತ್ತೆ. ಯಾಕಂದರೆ ಆಲೂ ಪರೋಟ ಎಲ್ಲ ಇದೇ ಪ್ರೊಸೆಸ್ಸಲ್ಲೇ ಮಾಡ್ತೀವಲ್ವ, ತುಂಬಾ ಈಸಿ. ಸೇಮ್ ಈ ರೀತಿ ತುಂಬ್ಕೊಂಬಿಡ್ಬೋದು. ನೀವು ಡಿಸೈನ್ ಬೇರೆ ಬೇರೆ ಬೇಕು ಅಂದ್ರೆ ಈ ಕಡುಬಿನ ಥರ ಉದ್ದಾಗಿ ಮಾಡ್ಕೋಬೋದು ಅಥವಾ ಮೋದಕ ಥರ ಮಾಡ್ಕೋಬೋದು. ಎನಿ your choice ಸ್ನೇಹಿತರೆ. ನಾವು ಒಂದು ಸ್ವಲ್ಪ ನನ್ನ ಮಕ್ಕಳಿಗೆ ಅಟ್ರಾಕ್ಟಿವ್ ಆಗಲಿ ಅನ್ನೋಗೋಸ್ಕರ ಒಂದೆರಡು ಉದ್ದು ಮಾಡ್ಕೊಂಡು ಇಟ್ಕೋತಾ ಇದ್ದೆ, ಒಂದೆರಡು ಗುಂಡ ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ. ಪಲ್ಯ ಟೇಸ್ಟ್ ಅಂತೂ ತುಂಬ ಸೂಪರಾಗಿತ್ತು. ಓಕೆ, ಫೈನಲ್ಲಾಗಿ ಅಷ್ಟು ನಮ್ಮದೇನಿತ್ತಲ್ವ ಎಲ್ಲನೂ ಮಾಡೋದು ಪ್ರೊಸೆಸ್ ಮುಗೀತು. ಈ ರೀತಿಯಾಗಿ ಒಂದು ಪ್ಲೇಟಲ್ಲಿ ಎಲ್ಲನೂ ಮಾಡಿಟ್ಕೊಂಡಿದ್ದೀನಿ. ಇವಾಗ ಆಲ್ರೆಡಿ ಇದು ಚೆನ್ನಾಗಿ ಕೂಡ ಬೆಂದಿ ಬಿಸಿಯಾಗಿದೆ ಸ್ನೇಹಿತರೆ ಇಡ್ಲಿ ಪಾತ್ರೆ. ಹಾಗಾಗಿ ಅದ್ರ ಮೇಲ್ಗಡೆ ನಾನು ಏನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ವ ಅದನ್ನೆಲ್ಲನೂ ಇಟ್ಕೊತಾ ಇದ್ದೀನಿ. ಯಾಕಂದರೆ ನಾವು ಕೆಳಗಡೆ ಎಣ್ಣೆ ಹಚ್ಚೋದ್ರಿಂದ ಒಂದಕ್ಕೊಂದು ತಾಗೋದಿಲ್ಲ ಮತ್ತು ಅಂಟ್ಕೊಂಡು ಬರೋದಿಲ್ಲ. ಮೈದಾ ಹಿಟ್ಟಿನ ಗುಣ ಒಂದೇನೆಂದರೆ ಅದು ಹತ್ತೋದಿಲ್ಲ. ಹಾಗಾಗಿ ನೀವು ಆರಾಮಾಗಿ ಎಲ್ಲನೂ ಅದು ಒಂದು ಪ್ಲೇಟ್ನಲ್ಲೇ ಇಟ್ಕೋಬೋದು. ಈ ರೀತಿ ಮೋದಕ ಮಾಡುವಂಥ ಒಂದು ಪಾತ್ರೆ ಕೂಡ ಸಿಗುತ್ತೆ, ಬಟ್ ನನ್ನಲ್ಲಿ ಕೂಡ ಐತಿ. ನಾವು ಈ ಮನೆಯಲ್ಲಿ ಸ್ವಲ್ಪ ಸದ್ಯದ ಮಟ್ಟಿಗೆ ಕೆಲವೊಂದಿಷ್ಟು ಸಾಮಾನುಗಳನ್ನು ತೆಗೆದೇ ಇಲ್ಲ ನೋಡಿ. ಎಲ್ಲನೂ ಅಷ್ಟರದಲ್ಲಿ ನಾನು ಇಟ್ಟೆ. ಮೇಲ್ಗಡೆ ಒಂದು ಸ್ವಲ್ಪ ಕೈಯಿಂದ ಎಣ್ಣೆನ ಎಣ್ಣೆ ಹಚ್ಚೋ ಅವಶ್ಯಕತೆ ಇಲ್ಲ, ಸುಮ್ಮನೆ ಜಸ್ಟ್ ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಎಣ್ಣೆನ ಸಿಂಪಡಿಸ್ತಾ ಇದ್ದೀನಿ, ಈ ಥರ ಸವರಿಸ್ತಾ ಇದ್ದೀನಿ. ಓಕೆ, ಇವಾಗ ಇದನ್ನು ಬೇಯೋದಕ್ಕೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಕು. ಓಕೆ, ಸೂಪರಾಗಿ ರೆಡಿ ಆಗಿಬಿಟ್ಟವು. ನಮ್ಮ ಮಕ್ಕಳಿಗೆಲ್ಲ ಖುಷಿ ಇವಾಗ ತಿನ್ನೋದಕ್ಕೆ ರೆಡಿ, ಫೈನಲಾಗಿ ಮಮ್ಮಿ ಕೊಟ್ಲಲ್ಲ ಅಂತ. ಯಾಕಂದ್ರೆ ಅವಾಗಿಂದ ವೇಟ್ ಮಾಡ್ತಾನೇ ಇದ್ದರು. ಓಕೆ, ನಾ ಮಾಡ್ತಕ್ಕಂಥ ಈ ಒಂದು ಮೊಮೋಸ್ ರೀ ಆ ರೆಸಿಪಿ ಖಂಡಿತವಾಗಲೂ ತಮಗೆ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದರೆ ನೀವು ಬರೀ ನೋಡಬೇಡಿ, ಪ್ಲೀಸ್ ನೀವು ಒಂದು ಸಲ ನಿಮ್ಮ ಮನೆ ಮಕ್ಕಳಿಗೆಲ್ಲ ಮಾಡಿಕೊಡಿ. ನೋಡಿ, ಚಟ್ನಿ ಅಂತೂ ತುಂಬಾ ಟೇಸ್ಟಿಯಾಗಿತ್ತು, ಕಲರ್ಫುಲ್ ಆಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಅಷ್ಟೇ ರುಚಿ ಕೂಡ ಆಗಿತ್ತು ಸ್ನೇಹಿತರೆ. ಓಕೆ, ನೋಡಿ ತಿನ್ನೋದಕ್ಕೆ ರೆಡಿ ಆಗ್ತಾಯಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ನಿಮ್ಮ ಒಂದು ಸಪೋರ್ಟ್ ಸದಾ ನನ್ನ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಇರಲಿ. ಖಂಡಿತವಾಗ್ಲೂ ತಾವು ಒಮ್ಮೆ ಮನೇಲಿ ಟ್ರೈ ಮಾಡಿ ಸ್ನೇಹಿತರೆ, ತುಂಬಾ ಈಸಿ. ಫಸ್ಟ್ ಟೈಮ್ ಮಾಡ್ತಿರ್ಬೇಕಾದ್ರೆ ನಮಗಪ್ಪ ಲಾಂಗ್ ಪ್ರೊಸೆಸ್ ಲಾಂಗ್ ಐತೇನೋ ಅನಿಸುತ್ತೆ, ಬಟ್ ಇಲ್ಲ. Okay, bye.